ಚಲೋ ಆತ್ ಬಿಡಯಪ್ಪ, ಆ ರೂಮ್ನ್ಯಾಗ ಆ ಹುಡುಗಿನ ಹಾಕಿದ್ದು ಅಲ್ಲನ. ಹೋಗಾರು ಬರುವಾರು ಮಂದಿ ಇಲ್ಲಿ ಕಾಟ ಹಾಕಿ ಬೇಸಾಗಿದ್ದಿಲ್ಲ. ಚಲೋ ಆತ್ ಬಿಡು, ನಿನ್ ಕೋಣೆ ಮಕ್ಕೊಂತತ ಹುಡುಗಿ.
ಪಾಪ ಅವ್ರಿಗೆ ಹುಷಾರದು ಇಲ್ಲ, ಇಲ್ಲಿ ಗಾಳಿ ಆ ಮಣ್ಣು ನಮೂನಿ ಬಿಡ್ತತಿ. ಯಾಕನ್ನ ಏನಾರ ಅಂತಿದ್ನೇನ ಅಲ್ಲೇ ಮಣಗಿಸಿದ್ರ. ಏ ಏನು ಬೇವಾ ನೀವು, ಅಟು ಗೊತ್ತಾಗಂಗಿಲ್ಲನ, ಎಲ್ಲ ಹೇಳಬೇಕ ನಿಮ್ಗೆ.
ಮತ್ತು ನೀ ಏನಾರ ಅಂತಿ ಅಂತ ಅದಕ್ಕೆ ಒಂದು ಕಾಟ ಇತ್ತಲ್ಲ ತಂದು ಆ ಹುಡುಗಿನ ಇಲ್ಲಿ ಹಾಕಿದ್ದೀವಿ ನಿರ್ಮಲನ್ನ. ಮತ್ತು ನೀ ದಡಗ್ನ ಏನಾರ ಅಂದ್ರೆ ಏನು ಮಾಡೋದಪ್ಪ? ಮೊದ್ಲಕ್ಕ ಸಿಟ್ಟಿನ ಮನುಷ್ಯ ನೀನು. ಈ ಸಿಟ್ಟು ಎಂದ ಕಡಿಮೆ ಆಕತ್ತೇನಪ್ಪ ನಿನಗೆ? ಈ ಸಿಟ್ಟು ಕಡಿಮೆ ಮಾಡೋರು ಯಾರು ಎನ್ನಿಂದ? ಬಂದ್ಲಲ್ಲ ನಮ್ಮ ಪಾರವ, ಆಕಿ ಕೈಲಿಂದನ ಇವನು ಸಿಟ್ಟು ಅಳ್ಸಕ್ಕಾಗೋದು. ಪಾರ ಪಾರವ ಪಾರವ, ನನ್ನ ಮುದ್ದಿನ ಸೊಸೆಯ, ಯಾಕವ ಮನೆ ಕಡೆ ಒಟ್ಟ ಬಂದಿದ್ದೇ ಇಲ್ಲ. ಓದೋದು ಇರ್ತತ್ರಿ ಮನೆ ದಗದೊಂದು, ಹಿಂಗಾಗಿ ಬರಕ್ಕಾಗಿಲ್ಲ. ಅಮ್ಮ ಉಪ್ಪಿನಕಾಯಿ ಮಾಡಿದ್ಲ, ತಗೊಂಡು ಹೋಗಿ ಕೊಟ್ಟು ಬಾ ಅಂತಂದ್ಲ. ಈ ಸತಿ ಉಪ್ಪಿನಕಾಯಿ ಹಾಕ್ಲೇ ಇಲ್ಲವ ನಾವು, ಬರೇ ಆದಾತ್ ಈದಾತಂತೆ ಹಂಗೆ ಬಿಟ್ವಿ. ತಂದಿತ್ತು ಚಲೋ ಆತ. ಹಾಂ ನೋಡಿಲ್ಲ, ನಮ್ಮಲ್ಲಪ್ಪಗ ಊಟದಾಗ ಉಪ್ಪಿನಕಾಯಿ ಬೇಕು, ಉಪ್ಪಿನಕಾಯಿ ಇರ್ಲಿಕ್ಕ ಅಂದ್ರೆ ಊಟನ ಮಾಡಂಗಿಲ್ಲ. ಇವ್ರಿಗೆ ಉಪ್ಪಿನಕಾಯಿ ಭಾಳ ಹಾಕಿರಲ್ಲ, ಅದಕ್ಕಷ್ಟು ಸಿಟ್ಟದಾರ. ಅಂದ್ರೆ ಉಪ್ಪಿನಕಾಯಿ ಉಪ್ಪು ಭಾಳ ಇರುತ್ತಲ್ರಿ, ಅದಕ್ಕೆ. ಹೌದು ನೋಡು, ನೀ ಬರೋಬ್ಬರಿ ಹೇಳಿದಿ ನನ್ನ ಸೊಸೆಯ.
ನಿನ್ನನು ಮಾಡ್ತೀನಿ ತಡಿ ಗಿಡ್ಡಿ. ಹಾಂ, ಲಗ್ನ ಒಂದಾಗಲಿ, ನಿನ್ನ ಮಾಡ್ತೀನಿ. ನಿನ್ನ ಒಂದು ಫೋನ್ ಮಾಡಂಗಿಲ್ಲ, ನಾನು ಕೂಡ ಒಂದು ಈಟ್ ಮಾತಾಡಂಗಿಲ್ಲ. ಹಾಂ, ಈಗ ಉಪ್ಪಿನಕಾಯಿ ನೆವ ಮಾಡ್ಕೊಂಡು ನೋಡಕ್ಕೆ ಬಂದಾಳ, ಮಾಡ್ತೀನಿ ನಿನ್ನ.
ತಾವು ಒಂದು ಫೋನ್ ಹಚ್ಚಂಗಿಲ್ಲ, ತಮ್ಗೆ ಎಷ್ಟು ಗಮಂಡ ಐತಿ? ನಾನು ಹಚ್ಬೇಕನು, ನಾನು ಡೊಗ್ಬೇಕನು? ನಾನು ಹಚ್ಚಂಗಿಲ್ಲ. ಯಾರದ್ರಿ ಮನ್ಯಾಗ? ಅಯ್ಯೋ ವೈನಿ, ಬರ್ರಿ ಇವ. ಇವತ್ತ ಮಾಳಿಗೆ ಕೊಂಬಿ ಮ್ಯಾಗ ಕುಂತ್ಕೊಂಡು ಕಾಯಿ ಒದರಾಕತ್ತಿತ್ತು. ನಾನು ನಮ್ಮ ಸೊಕ್ಕುಬಾಯಿ ಮಾತಾಡ್ಕೊಳಕತ್ತಿದ್ವಿ, ಬೀಗರು ಬರ್ತಾರ ನೋಡು ಅಂತೇಳ ಅಂತ ಅಂದ್ರ ಮಾತಾಡಕತ್ತಿದ್ವಿ. ಈಗ ನೀ ಬಂದ ಬಿಟ್ಟು ನೋಡಿ, ಚಲೋ ಆತ್ ಬಾರಿ ಇವ. ಅಲ್ಲ, ನಮ್ಮ ಮನೆ ಹೆಂಗ್ ಗೊತ್ತಾತ್ ನಿಮ್ಗ? ಇಲ್ಲೇ ಮಗಳ ಊರಿಗೆ ಲಗ್ನಕ್ಕೆ ಬಂದಿದ್ವಿ. ಅದ ಬೇ ಈಕಿ ಆಕಿ ಚಂದ್ರ ಹೋದಾಳಲ್ಲ, ಚಂದ್ರವನ ಮಗಳು ಏನ ಇದು ಸಾಲಾಳಿ ಕೊಟ್ಟರ, ಅದಕ್ಕೆ ಲಗ್ನಕ್ಕಂತ ಬಂದಿದ್ವಿ. ಈಕಿ ನಮ್ಮ ಸೌಭಾಗ್ಯ ಅದಾಳಲ್ಲ, ಅಯ್ಯೋ ಮಾಮಾರು ನೌಕರಿ ಮಾಡೋದು ಊರು ಇಲ್ಲೇ ಐತಿ, ಬಾ ಹೋಗುಣ ಅಂತೇಳಿ ಗಂಟು ಬಿದ್ದು ಕರ್ಕೊಂಬಂದ್ಲು. ಅತ್ತಿ ನೋಡ್ಬೇಕಾಗೈತಿ, ಅತ್ತಿ ನೋಡ್ಬೇಕಾಗೈತಿ, ಅತ್ತಿ ಜೀವನ ನೆನ್ಸಕ್ಕಾಗೈತೆ ಅಂತೇಳಿ ಒಂದು ಸಮನ ಚಿಟುಬುರಿಸಿ ಕರ್ಕೊಂಬಂತವ. ನಾ ಎಲ್ಲ ಬ್ಯಾಡ ಬೇಡ ಇವ ಅಂದ್ರೂ ಕೇಳಿಲ್ಲ. ಹೋದ್ರ ಸೈ, ಅತ್ತಿ ನೋಡಿದಾಗ ಸೈ ಅಂತೇಳಿ ಅಂತಂತ. ಕಳ್ಳಿಗೆ ನಾಚಿಗಿಲ್ಲ ಅಂತವ, ನಾಚಿಗೆಟ್ಟು ನಾವು ಬರೋದಾತ್ ನೋಡು. ಅಯ್ಯೋ ವೈನಿ, ಹಂಗೆ ಯಾಕಂತೀ ಬಾರ ಯವ್ವ, ನನ್ನ ಸೊಸಿ ಮುದ್ದ ನನ್ನ ನೆನಪಾತಲ್ಲ ಅಷ್ಟ ಸಾಕು. ನೀವು ಬಂದಿದ್ದು ಭಾಳ ಖುಷಿ ಆತು, ಬರ್ರಿ.
ಬರ್ಬೇ ಐತಿ, ಆರಾಮದಿರಿ ಐತಿ? ಮಾವ ಬರಲಿಲ್ಲನ?
ಇಲ್ಲಪ್ಪ ಬರಲಿಲ್ಲ, ನಾವು ಲಗ್ನಕ್ಕಂತ ಬಂದಿದ್ವಿ ತಮ್ಮ, ಹಂಗೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದ್ವಿ. ಬರ್ರಿ, ಆರಾಮದ್ರಿ ಅಲ್ರಿ? ಹ್ಞೂ ನೀವ ಆರಾಮ್ ಇರಬೇಕಾ? ಹೆಂಗಿದ್ರು ಆರಾಮ್ ಇರಬೇಕಲ್ವಾ ತಂಗಿ, ಹೌದಿಲ್ಲ? ಮತ್ತು ಮ್ಯಾಗ ಮಂದಿಗೆ ಒಳಗೆ ಚಂದ ಇರ್ಲಿಕ್ಕಂದ್ರೂ ಚಂದ ಅದಿ ಅಂತ ಹೇಳಬೇಕಿವ.
ನೋಡುವ ನಿಮ್ಮಂಗ ನಮ್ದೇನು ಆಕತಿ, ನಾವು ಏಟ ಮಾಡಿದ್ರು ಬಡ್ರ ಮಂದೇವ. ಹಂಗೆ ಯಾಕಂತೀಯ ವೈನಿ, ಬಾ. ಇಲ್ವಾ ಹೊಕ್ಕಿ ನಿನ್ನ ಮಕ ನೋಡುವಂಗಾತ. ಈಕಿ ಸೌಭಾಗ್ಯ ನೋಡ್ತೀನಲ್ಲ, ಇನ್ನು ನೋಡಿದ್ಯಲ್ಲ ಮುಗೀತು, ಇನ್ನು ಹೊಕ್ಕಿ ಸೌಭಾಗ್ಯ ನಡಿ ಹೋಗುನು. ಇಲ್ಲ ನಾ ಬರಂಗಿಲ್ಲ, ನಾ ಅತ್ತಿ ಕೂಡ ಒಂದು 2-3 ದಿನ ಇರ್ತೀನಿ. ಏ ಹಂಗೆ ಯಾಕೆ ಮಾಡ್ತೀರಾ ವೈನಿ, ಒಂದು 2-3 ದಿನ ಇದ್ದು ಹೋಗಕಂತೆ ಇರು. ಅಲ್ಲನ ದೇವ ಬ್ಯಾಡೇವ, ದೊಡ್ಡ ಮಂದಿ ಸವಾಸನ ಬೇಡ ಬ್ಯಾಡ ನಡಿ ಸೌಭಾಗ್ಯ. ಇಲ್ಲೇನು ಮಾಡ್ತಿ ಬ್ಯಾಡೇವ ನಡಿ. ಯಾತಿ ಯಾರು ಸುಮ್ಮನೆ ನಾಚಿಗೆಟ್ಟು ನಾವ ನಿನ್ನ ಮಕ ನೋಡ್ಕೊಂಡು ಹೋದ್ರ ಅಂತ ಬಂದಿದ್ವಿ. ನಾವೇನು ಬರ್ತೀವಿ ತಗೋವ, ನಿನ್ನ ಮಕ ನೋಡಿದ್ವಿ ಅಲ್ಲಿ ಮುಗೀತು.
ಏ ಏನಂತಿ ಬೇ ಅತ್ತಿ, ಒಂದು 4-5 ದಿನ ಇದ್ದು ಹೋಗಕಂತೆ, ಏನು ಮಾಡ್ತೀರ? ನಾ ಮಾವ ಫೋನ್ ಹಚ್ಚಿ ಹೇಳ್ತೇನಂತ.
ಅಲ್ಲಿಂದ ಇಲ್ಲಿ ಬಂದಿರಿ, ಹಿಂಗ ಬಂದು ಹಿಂಗ ಹೋಗ್ತೀರೇನ? ಇರ್ರಿ ಆಂಟಿ. ನಾನು ಏನೋ ಒಂದು ಇಟ್ಕೊಂಡಿದ್ನವ, ಅದು ಆಗ್ಲಿಲ್ಲ. ನಿಮ್ಮ ಅಣ್ಣಂಕ್ರು ಮನಸ್ಸಿನಾಗ ಇಟ್ಕೊಂಡ್ಬಿಟ್ಟಾನ ಅದನ್ನ. ನಿನ್ನ ಸಣ್ಣ ಮಗಗ ನಮ್ಮ ಸೌಭಾಗ್ಯನ ತೊಗೊಂಡಿದ್ರೆ ಚಲೋ ಇರ್ತಿತ್ತಂತೆ. ಅದನ್ನ ಮನ್ಸಿಗೆ ಹಚ್ಕೊಂಡು ಊಟ ಪಾಠ ಬಿಟ್ಟು ಕುಂತ್ಬಿಟ್ಟತ್ ನೋಡು. ನಮ್ಮ ತಂಗಿ ನನ್ನ ಕೈ ಹಿಡಿತಾಳ ಅಂತ ಮಾಡಿದ್ಲು ಅಂತೇಳಿ ಹಚ್ಕೊಂಡತಿ. ಈಗೀಗ ಅಂಕರು ಒಂದು ತಟಗ ಆರಾಮ್ನ ಇಲ್ಲಂಗ ಆಗೈತಿ ನಿಮ್ಮ ಅಣ್ಣಗ. ನೀನಿಲ್ಲ ಮೊನ್ನೆ ನಾ ಫೋನ್ ಹಚ್ಚಿದ್ನಲ್ಲ, ನೀನು ಹೇಳೇ ಇಲ್ಲ ನನ್ನ ಮುಂದೆ. ಅಲ್ಲ ಮಾತಾಡಿ ನೀನು ಮಿಸಿರ್ಲಿಲ್ಲ ಆರಾಮದೀವ ಅಂತಂದ. ನೀನು ಮುಂದೆ ಆರಾಮದೀವ ಅಂತ ಹೇಳ್ತಾನ. ಮತ್ತೆ ನೀನು ನಮ್ಮ ಹುಡುಗಿ ತಗೊಲಿಲ್ಲಲ್ಲ, ಒಳಗ ಅವಂಗೂ ಸಾಂಗ್ ಐತಿವ ಅದು. ಬಾಯ್ ಬಿಟ್ಟು ಹೆಂಗೆ ಹೇಳ್ತಾನ ಹೇಳಿ ನೋಡುನು. ನೀನಂಕ್ರು ಗೆದ್ದೆವ, ಇನ್ನು ನಮ್ದೈತ್ ನೋಡು. ಯವ್ವ ಇದು ಮಾತಾಡೋದು ಬೇಕನ? ಅತ್ತಿ ನೋಡಕಂತ ಬಂದೀವಿ, ನೋಡಿ ಹೋಗುನಂತ. ನೀ ಬೇಕಂದ್ರೆ ಈಗ ಹೋಗು, ನಾ ಒಂದ್ 2-3 ದಿನ ಇದ್ದು ಬರ್ತೀನಿ. ಅತ್ತಿ ಕೊಡು ನೋಡ, ಈಕೆ ಬೇಕಿ ಅತ್ತಿ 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 ಅಂತೆ ಬಡ್ಕೊಂತಾಳ. ಅವನು ನಿಮ್ಮ ಅಣ್ಣ ನಮ್ಮ ತಂಗಿ ಕೈ ಹಿಡಿತಾಳ ಅಂತ ಮಾಡಿದ್ವಿ, ಹಂಗಾತ್ ಹಿಂಗಾತಂತೆ. ಯಾವ ಕೂಡ ಬಿಟ್ಟು ಬಿಟ್ಟತ್ ಬಿಡ ಅದು. ಹಂಗವ ಬರ್ತಾನ, ಯಾರಿಗೆ ಬರ್ಬಾರ್ದವ ಸುಮಿತ್ರ.
ಎತ್ತಿ ಅಲ್ಲೇ ನಿಂತ್ಕೊಂಡು ಮಾತು ಹೇಳ್ತೀರೇನು ಬೇ, ಬರ್ರಿ ಒಳಗೆ.
ಮಲ್ಲಪ್ಪ ಏನೋ ಸೋಗ ತಕೊಂಡ ಬಂದಂಗದಳಪ್ಪ ನಿಮ್ಮ ಅತ್ತಿ, ಏನೋ ಒಂದು ಸೋಗ ಐತಿದ್ರಾಗ. ಯಾಕ ಕಲ್ಪನಿದು ಭಾಳ ಹರಾಟಾಗೈತಿ. ಈಕೆ ರೆಕ್ಕಿ ಪುಕ್ಕ ಇವತ್ತು ಹೆಂಗ್ ಕಟ್ ಮಾಡ್ತೀನಿ ನೋಡಕಂತೆ. ಅತ್ತಿ ಕೂಡ ಕೂಡಿ ನನಗ ಚೀಪ್ ಮೆಂಟಾಲಿಟಿ ಜನ, ಚೀಪ್ ಮಂದಿ ಅಂತ ಅಲ್ಲಿ ತಡಿ ಐತಿ ಇವತ್ತು ಮಾರಿ ಹಬ್ಬ ನಿನಗ. ನಾನು ಮೊದ್ಲೇಕ ಯಾರು ರೇಣಿ ಬಿಟ್ಟರೆ ಬಿಟ್ಟೆ ನಾನು. ಯಾವತ್ತು ಬಿಡಂಗಿಲ್ಲ. ನನಗೆ ಏನಾರ ಮಾಡಿದ್ರಂದ್ರ ನಾ ಅದನ್ನ ಮಾಡ್ತಿರಿಸ್ಕೊಲಿಕ್ಕಂದ್ರ ನಾನನ ಅಲ್ಲ ಅಲ್ಲ. ಊರ್ ಬೆಂಡ್ಲಿ ಜಾಕ ಮಾಡಕ ಬರಾಕತ್ತಾಳ, ನೀರನ್ನು ತೋಡಿಟ್ಟು ಹೋಗ್ಯಾಳ. ಬಾಲ್ಯ ಬೆಂಡ್ಲಿ ಮಾಡ್ತೇನೆ ಅಂತ. ಕನಿಷ್ಠ ಪಕ್ಷ ಒಂದು ವಾರರ ಬೆಡ್ ಮ್ಯಾಗ ಬಿದ್ಕೊಂಡಿರ್ಬೇಕು, ಹಂಗತಿ ಮಾಡ್ತೀನಿ. ಬರು ಹತ್ತತ್ತೆ ಒಯ್ಯ ಲಗುನ ಹೊಕ್ಕಿನಿ. ಹಮಾರೆ ಬಿಲ್ಲೆ ಹಮ್ಕೋ ಬಿ ಮ್ಯಾವ ಹೊಟ್ಟೆ ಗದಬಡ್ಸಕತ್ತೈತಿ. ಬಾಲೆ ಐತಿ ನಿಂದ ಇವತ್ತೈತೆ ಬಾ, ಇವತ್ತ ಹುಗ್ಗಿ ಹೋಗಿ ಹೋಳಿಗಿನ ಉಣಿಸ್ತೀನಿ ಬಾಲೆ ನಿನಗೆ. ಬಂದ್ಲು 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 ಬಂದ್ಲು, ಲಘು ಜಾಗ ಖಾಲಿ ಮಾಡುವ. ಹ್ಮ್ ಹ್ಮ್ ಸರಿ ಆಯ್ತು. ಸ್ನಾನ ಮಾಡ್ತೀನಿ, ಸ್ನಾನ ಮಾಡ್ತೀನಿ ರೀ, ಫೋನ್ ಇಡ್ರಿ. ಇತ್ತು ಹೋಗ್ರಿ ನಿಮ್ಮ. ಸ್ನಾನ ಮಾಡ್ಬೇಕಾದ್ರೆ ಹೆಂಗೆ ಮಾತಾಡ್ಕೊಂತ ಸ್ನಾನ ಮಾಡುದು? ಪೋಲಿ ಇದ್ದಂಗೆ ಅದಿರಿ ನೋಡು. ಇಡ್ರಿ ಫೋನ್. ಅದೆಲ್ಲ ಮನೆಗೆ ಬಂದ್ಮೇಲೆ ಇಡ್ರಿ ಫೋನ್.
ಬರೋಬ್ಬರಿ ಆತ್ ನೋಡು. ಹಿಂಗ ಆಗ್ಬೇಕಿತ್ಲೆ ನಿನಗೆ ಕಲ್ಪನೆ. ಆಹಾ, ಎಷ್ಟು ಡೌಲ್ತನ ಮಾಡ್ತಿದ್ದಿ ಡೌಲಿ ಹಣ ಬಸ್ಲೆ ಈಗ. ಅಯ್ಯೋ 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 ಕಲ್ಪು, ವಾಟನಿ ಹ್ಯಾಪ. ಅಯ್ಯೋ ಅತ್ತಿ, ನಿಮ್ಮ ಇಂಗ್ಲೀಷ್ ಬೆಂಕಿ ಹಚ್ಲಿ ಎತ್ತಿ ನನ್ನ ಎಬಸ್ರಿ. ಯಪ್ಪ ನಡ ಹೋತು. ನಾನು ನೋಡಿದ್ರೆ ಮತ್ತೆ ಗದ್ಲ ಕೆಡ್ತತಿ, ಜಾಗ ಖಾಲಿ ಮಾಡ್ತೀನಿ. ಆಹಾ ಹಾ, ಈಗ ಇಂಗ್ಲೀಷ್ ನೋಡು. ಅದೇನ ಅಂತಾರಲ್ಲ, ನಡು ಬಂದಿದ್ದು ಹಿಡಿಲ್ಲ ಸಲ್ಲ ಅಂತ, ನಡು ಬಂದಿದ್ದ ನಡುವ ಹೋಗುದು, ಎಸ್ಕೇಪ್. ಅಯ್ಯೋ ಅಯ್ಯೋ, ಹೆಂಗ್ ಬಿದ್ದೆ ಕಲ್ಪು? ಅಯ್ಯೋ ಅತ್ತಿ, ಆ ಫೋನ್ಯಾಗ ನಿಮ್ಮ ಮಗನ ಜೊತೆ ಮಾತಾಡ್ಕೊಂಡು ಬರಾಕತ್ತಿದ್ದೀನಿ ರೀ ಅತ್ತಿ. ಕಾಲಾಗ ಯಾರ ಸಬ್ಕಾರ ಇಟ್ಬಿಟ್ಟಿದ್ರು, ನೋಡಿದ್ದಿಲ್ಲ, ಕಾಲು ಇಟ್ಬಿಟ್ಟಿನ್ರಿ ಅತ್ತಿ. ಯವ್ವಾ ಬಿದ್ದು ಬಿಟ್ಟ್ಯಾ ಯಪ್ಪ ನಡನ. ಓ ಮೈ ಗಾಡ್, ಹೇಳಕ್ ಆಗ್ತಾ ಇಲ್ಲ ಅತ್ತಿ, ಎಬಸ್ರಿ. ಅಯ್ಯೋ ಹೆಂಗೆ ಎಬ್ಸ್ಲಿ ಅವ್ವ? ಅಲ್ಲ ನಾನು ನೀನ್ ಹೆಂಗೆ ಎಬ್ಸಕ್ಕಾಗುತ್ತಾ? ತಡಿ ತಡಿ, ಯಾರನ್ನಾರು ಕರಿತೀನಿ. ಏ ರೇಣಿ, ಬಾಯ್ಲೇ ಇಲ್ಲಿ. ಇಲ್ಲ ಅಯ್ಯೋ ಬರ್ರಿ ಯಾರ. ಏನ್ರಿ ಅತ್ತಿ ಕರೆದ್ರಲ್ರಿ? ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಲಿ ನನ್ನ ಮುದ್ದಿನ ಸೊಸಿ ಹೆಂಗ್ ಬಿದ್ದಾಳ, ಎಬಸ್ಲೇ ರೇಣಿಕಿನ. ಅಯ್ಯೋ ನಿನ್ನೆ ಹೋಗಿ ಆ ಮೆನಿಕ್ಯೂರು ಪೆಡಿಕ್ಯೂರು ಮಾಡಿಸ್ಕೊಂಡ್ ಬಂದಿರಿ. ನಾನು ಅಂತ ಕೈನ ಹ್ಯಾಂಗ್ ಮುಟ್ಲಿಲ್ರಿ ಅತ್ತಿ? ಆಗಂಗಿಲ್ರಿ ಅತ್ತಿ, ಪಾಪ. ಮತ್ತ ನನ್ನ ಕೈಯಿಂದ ಆಕಿನ ಮುಟ್ಟಬೇಕು, ಆಕಿ ಕೈ ಹೊಲಸಾಗಬೇಕು. ನಿನ್ನೆ ತೊಳ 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 ಅನ್ನೋ ಹಂಗ ತಿಕ್ಕಿಸ್ಕೊಂಡ್ ಬಂದಾಳ. ಬ್ಯಾಡ್ರಿ ಅತ್ತಿಯಾರ. ಬೇಡ ಬೇಡ, ನೀವು ನಿನ್ನೆ ತಿಕ್ಕಿಸ್ಕೊಂಡ್ ಬಂದಿರಲ್ಲ ನೀವು ಕೈಕಾಲ, ನೀವು ಎತ್ತರಿಕಿನ. ಲೇ ಇಂಥವೆಲ್ಲ ಒಣ ಮಾತಾಡೋದು ಬಿಡು, ಎತ್ತಕಿನ. ಪಾಪ ನನ್ನ ಸೊಸಿ ನೋಡಿ ಹೆಂಗ್ ಬಿದ್ದತಿ, ಹಳಾಸೆ ಬಿದ್ದು ಬಿಟ್ಟತಿ. ಅಯ್ಯೋ ಅತ್ತಿ, ಬಂಗಾರದಂತ ಸೊಸಿ ಅಂತ ನೀವ ಅಂತೀರಿ. ಇಂಥ ಬಂಗಾರನ ನನ್ನಂತ ಕಾಗಿ ಬಂಗಾರ ಮುಟ್ಟಿದ್ರ ಏನಾಗಕ್ಕಿಲ್ರಿ ಅತ್ತಿ. ಬ್ಯಾಡ್ರಿ ಅತ್ತಿ, ಇಂಥ ಬಂಗಾರನ ಕಾಗಿ ಬಂಗಾರ ಮುಟ್ಟದನ ಬ್ಯಾಡ್ರಿ ಅತ್ತಿ. ತಡ್ರಿ, ಹೆಂಗ್ ಬಿದ್ದಾಳ ಅಂತೇಳಿ ಒಂದೆರಡು ಫೋಟೋ ತಕೋತೀನಿ. ಅಂದ್ರ ಹಿಂದೆಗಡೆ ಯಾಕೆ ಬೇಕಲ್ಲ, ಸ್ಟೇಟಸ್ಸಿಗೆ ಅದು ಹಾಕಕ್ಕ ಹೌದಿಲ್ಲ, ನಿಮಗೂ ಬೇಕಾಗತ್ತ. ತಡ್ರಿ, ಒಂದಿಟ ಒಂದಿಟ ಒಂದೀಟ, ಹಾ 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 ಹಾ, ಹಂಗ ಮಕ ಇನ್ನೊಂದೀಟ ಸ್ಮೈಲ್ ಮಾಡ್ಬಿಡು. ಹಾ ಹಾ. ಅಯ್ಯೋ ದೇವ್ರೇ, ಅತ್ತಿ ನನಗೇನ್ ಹತ್ತೈತಿ, ಈಕಿಗೆ ಏನ್ ಹತ್ತೈತಿ? ಸುಮ್ಮನೆ ನಿಂತಿರಲ್ರಿ ಅತ್ತಿ ನೀವು, ಗರ ಬಡ್ದಾರ್ ಗತಿ. ಆಕಿ ಫೋಟೋ ತಕೊಳಕತ್ತಾಳ ನನ್ ಈ ಸ್ಟೇಜ್ನ್ಯಾಗ, ನಾನ್ ಬಿದ್ದಿರೋದ್ ನೋಡಿ ನೀವು ಸುಮ್ಮನೆ ನಿಂತಿರಲ್ರಿ ಅತ್ತಿ. ರೇಣಿ, ನೀ ಏನ್ ಮಾಡಕತ್ತಿ? ಲಲಿ, ನನ್ನ ಸೊಸಿ ಬಿದ್ದ, ಆಕಿನ ಫೋಟೋ ತಕೊಳಕತ್ತೀಯ? ಮಂಗ್ಯಾನಂತಕ್ಕೆ ಅಲ್ಲ, ಆಕಿನ ಎತ್ತುದು ಬಿಟ್ಟು ಫೋಟೋ ತಕೊಳಕತ್ತೀಯ? ಅತ್ತಿ, ಬಂಗಾರನ ಯಾವತ್ಲೂ ಚೀಪ ಮಂದಿ ಹಿಡಿಬಾರ್ದು, ಅದನ್ನೇನಿದ್ರು ದೊಡ್ಡ ರಟ ಹಿಡಿಬೇಕು. ನೀವ ಅಂದ್ರಲ್ಲ ಬಂಗಾರದ ಸೊಸಿ ಅಂತೆ, ಮತ್ತ ಬಂಗಾರನ ನಾವ್ ಹೆಂಗ್ ಮುಟ್ಟಕ್ಕಾಗತ್ರಿ ಅತ್ತಿ? ಅದಕ್ಕಂಕರು ಮುಟ್ಟಕ್ ಆಗಂಗಿಲ್ಲ. ಅದಕ್ಕೆ ಒಂದೆರಡು ವಿಡಿಯೋ ಫೋಟೋ ಅದು ತಕೊಂಡ್ರೆ ಬರೋಬ್ಬರಿ ಇರ್ತೈತಂತ. ಮತ್ತೆ ನಾಳೆ ನಾ ಹೆಂಗ್ ಬಿದ್ನ್ಯಾ ಅಂತೇಳಿ ಕೇಳಿಲ್ಲ ಅಂದ್ರೆ ತೋರಿಸ್ಬೇಕಲ್ಲ ನಿಮ್ ಸೊಸಿಗೆ. ಹಾ ಸರಿ ಅವಿ, ನಾನು ನಿನ್ ಫಾರ್ವರ್ಡ್ ಮಾಡ್ತೀನಿ ತಡಿ. ಅವಿ ಯಾಕಂತೀನಿ, ಯಾಕ ಯಾಕ ಫಾರ್ವರ್ಡ್ ಮಾಡ್ತೀನಿ ನೋಡಿ ನಿನಗೆ. ಫಾರ್ವರ್ಡ್ ಅದನ್ನ ನೋಡಕ್ಕ ಬಂದಿರ್ಬೇಕು ನೋಡು. ಅತ್ತಿ ನನ್ನ ಎತ್ರಿ ಅತ್ತಿ, ಯಪ್ಪ ಯವ್ವ ನೋಡೋಣ ಹೋತು.
ಅಮ್ಮ ನಡ, ಇನ್ನೂ ಸ್ವಲ್ಪ ಫೀಲಿಂಗ್ ಬರಬೇಕು, ಇನ್ನೂ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಫೀಲಿಂಗ್ ಬರಬೇಕು. ಹಾ ಹಾ, ಇನ್ನೂ ಸ್ವಲ್ಪ ಟ್ಯೂನ್ ಜಾಸ್ತಿ ಆಗ್ಬೇಕಂದ್ರೆ ನಿನಗೆ ನೋವಾಗಿದ್ದು ಎಲ್ಲರಿಗೂ ಗೊತ್ತಾಗಬೇಕಿಲ್ಲ. ವಿಡಿಯೋ ಮಾಡಕತ್ತೀನಿ ಅದಕ್ಕೆ. ಹಾ, ಇನ್ನೂ ಸ್ವಲ್ಪ ಎಕ್ಸ್ಪ್ರೆಷನ್ ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಡು. ನೀನ್ ಹಿಂದೆಗಡೆ ನೋಡ್ಕೊಂತಿನ್ಲೆ ಯವ್ವ, ಕೈತಾ ಇಲ್ಲ ಊರ್ಕತ. ಅಯ್ಯೋ ಅತ್ತಿ, ನನಗೆ ಹೇಳಕ್ ಆಗ್ತಾ ಇಲ್ರಿ. ನಾನು ಎತ್ಕೊಂಡು ಹೋಗಿ ಬೆಡ್ ಮೇಲೆ ಹಾಕ್ಬೇಕ್ರಿ ಅತ್ತಿ, ಆಗುದಿಲ್ಲ ಅತ್ತಿ. ಪಾಪ. ನಿನ್ನೆ ಹೋಗಿ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಸ್ಕೊಂಡ್ ಬಂದಿಲ್ಲ ಯವ್ವ. ತೋ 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 ತೋ, ಯಾರು ಹಾಕನು ಬಿದ್ದು ಏನ್ ನಿನ್ನ ಮ್ಯಾಗ ಹಿಂಗತಿ ಆಗ್ಬಾರ್ದಿತ್ತು. ಇನ್ನೂ RIP ಆಗ್ಲಿಲ್ಲಲ್ಲ, ಸಾಕು. ಮತ್ತು ಅದೇನ ಸ್ಟೇಟಸಿಗೆ ನಾವು RIP ಅಂತೇಳಿ ಹಾಕೋದಕ್ಕಿತ್ತೀವ. ಇನ್ನೂ ಉಳ್ಕೊಂಡು ಚಲೋ ಆತ್ ಬಿಡಿವ.